ಒಬ್ಬ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಆತ ಸಾಮಾನ್ಯ ವ್ಯಕ್ತಿ ಅಲ್ಲ, ಹೈಕೋರ್ಟ್ನಲ್ಲಿ ಕೆಲಸ ಮಾಡೋ ಕ್ರಿಮಿನಲ್ ಲಾಯರ್. ಅವತ್ತು ಆ ಯಪ್ಪನ ಬರ್ಡೇ. ಮನೆ ಬಾಗಿಲು ತೆಗಿತಾ ಇದ್ದಂಗೆ ನೋಡಬೇಕು, ಫುಲ್ಲು ಮನೆ ಡೆಕೋರೇಷನ್ ಆಗಿದೆ, ಮೇಣದ ಬತ್ತಿ ಉರಿತಾ ಇದೆ, ಫೇವ್ರೆಟ್ ಆಗಿರೋ ಕೇಕ್ ಬಂದಿದೆ, ಹಾಗೆ ಅವನು ಅತ್ಯಂತ ಇಷ್ಟಪಟ್ಟು ತಿನ್ನುವ ಅಡುಗೆಗಳೆಲ್ಲ ರೆಡಿಯಾಗಿದೆ. ಯಾರು ಕೊಟ್ಟಿದ್ದ ಸರ್ಪ್ರೈಸ್? ಇನ್ಯಾರು, ಖಂಡಿತವಾಗಿ ಅವನ ಹೆಂಡತಿ. ಸೊ ಅವನು ಮೀರಾ ಮೀರಾ ಅಂತ ತನ್ನ ಹೆಂಡತಿಯನ್ನ ಹುಡ್ಕೊಂಡು ಮನೆ ತುಂಬ ಅಲ್ದಾಡ್ತಾನೆ. ಬರ್ಡೇ ಅಲ್ವಾ, ಎಲ್ಲೋ ಕಾಣಿಸ್ತಾ ಇರ್ಬೋದು ಅಂತ ಇರ್ಬೋದು. ಎಷ್ಟೇ ಹುಡುಕಿದ್ರು ಕೂಡ ಮೀರಾ ಮಾತ್ರ ಪತ್ತೆನೇ ಇಲ್ಲ. ಅಷ್ಟರಲ್ಲಿ ಈ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇರೋ ಮಗಳು ಫೋನ್ ಮಾಡ್ತಾಳೆ, ಅಪ್ಪ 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 ಬರ್ಡೇಗೆ ಬರ್ತೀನಿ ಅಂತ ಹೇಳಿದ್ದೆಲ್ಲ ಬಂದೇ ಇಲ್ವಲ್ಲ ಅಂತ. ಮೀರಾನ ಆಮೇಲೆ ಹುಡುಕಿದ್ರಾಯ್ತು, ಫಸ್ಟ್ ಅಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಹೋಗ್ತಾನೆ. ಅಲ್ಲಿ ಕೇಕ್ ಕಟ್ ಮಾಡ್ತಾನೆ, ಅಮ್ಮಗೆ ಹುಷಾರಿಲ್ಲ ಅಂತ ಡೌ ಮಾಡ್ತಾನೆ, ಮನೆಗೆ ಬರ್ತಾನೆ. ಮೀರಾ ಮಿಸ್ಸಿಂಗ್. ಇದನ್ನ ಸಾಲ್ವ್ ಮಾಡೋದು ಹೇಗೆ? ಹೆಂಡ್ತಿನ ಹುಡುಕ್ಲೇಬೇಕಲ್ಲ. ಹೆಂಡ್ತಿ ಕಾಣಿರ್ಲ ಅಂತ ಖುಷಿಯಲ್ಲಿ ಕೇಕ್ ಕಟ್ ಮಾಡಿದೆ, ಇಷ್ಟ ಬಂದಿದ್ದು ತಿಂದೆ ಮಲಗಿದೆ ಅಂತ ಆಗಲ್ವಲ್ಲ. ಹಾಗಾಗಿ ರಾತ್ರಿ ಎಲ್ಲ ಹುಡುಕಿ ಮಾರನೇ ದಿವಸ ಪೊಲೀಸ್ ಸ್ಟೇಷನಿಗೆ ಹೋಗ್ತಾನೆ. ಆ ಸೀನ್ ನಮಗೆ ಫಸ್ಟ್ ಸೀನ್ ಆ್ಯಕ್ಚುಲಿ, ಇವಾಗ ಹೇಳಿದ್ದು ನೆಕ್ಸ್ಟ್ ಸೀನಲ್ಲಿ ಬರೋದು, ಬಟ್ ಕತೆ ಶುರುವಾಗಿದ್ದು ಹಿಂಗೆ ಅಂತ. ಆ ಸೀನಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಪೊಲೀಸ್ ಕ್ಯಾರೆಕ್ಟರ್. ಆ ಪೊಲೀಸು ಶುರುವಲ್ಲಿ ನೋಡಿದ್ರೆ ಆ ಕಾಮಿಡಿ ಒಂಥರ ಫೀಲ್ ಆಗುತ್ತೆ, ಆದರೆ ಆಮೇಲೆ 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 ಆ ಪಾತ್ರಕ್ಕೆ ಒಂದು ಡೆಪ್ತ್ ಕೊಟ್ಟಿದಾರಲ್ಲ, ತುಂಬ ಚೆನ್ನಾಗಿದೆ. ಆ ಫಸ್ಟ್ ಸೀನಿನ ಒಂದು ಕಾಮಿಡಿ ಏನಂದರೆ, full intense music, B G M. Sir ನನ್ನ ಹೆಂಡತಿ ಮಿಸ್ಸಿಂಗ್ ಅಂತ ಲಾಯರ್ ಬಂದು ಹೇಳಿದ್ರೆ ಅವ್ರು ಹೇಳ್ತಾರೆ, ನಾನು ಕೆಲಸ ಮಾಡುವಾಗ ನನ್ನ ಹೆಂಡ್ತಿನ ತುಂಬ ಮಿಸ್ ಮಾಡ್ಕೋತೀನಿ ಅಂತ. ಆ ಮ್ಯೂಸಿಕ್ಕಿಗೂ ಈ ಡೈಲಾಗಿಗೂ ಸಂಬಂಧನೇ ಇಲ್ಲ, ಬಟ್ ನಗು ಬರ್ಸುತ್ತೆ. ಪೊಲೀಸ್ ಆಫೀಸರ್ ಏನು ಮಾಡ್ತಾರೆ, ಹೆಂಗಿದ್ರಪ್ಪ ನಿಮ್ಮ ಹೆಂಡತಿ, ಈ ಥರ ಈ ಥರ ಈ ಥರ, ಸರಿ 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 ಅಂದ್ಕೊಂಡು ಡೀಟೇಲ್ಸ್ ತಗೋತಾರೆ. ಹಾಗೆ ಸರ್ಪ್ರೈಸ್ ಅನ್ನೋ ಹಾಗೆ ಇವನ ಮನೆಗೆ ಅವನ ಹೆಂಡತಿಯನ್ನು ತಂದು ನಿಲ್ಲಿಸ್ತಾರೆ. ಲಾಯರ್ ಒಳಗಡೆ ಎಂಟ್ರಿ ಎಂಟ್ರಿ ಕೊಡ್ತಿದ್ದಂಗೆ, ನೋಡು ನಿನ್ನ ಹೆಂಡತಿನ ಹುಡುಕೊಂಡು ಕರ್ಕೊಂಡ್ ಬಂದಿದ್ದೀವಿ. ಏನು ಅಂತ ಮಾತಾಡ್ತಿದ್ದೀರಾ ಸರ್, ಅವಳು ನನ್ನ ಹೆಂಡ್ತಿನೇ ಅಲ್ಲ ಸರ್ ಅಂತಾನೆ. ಏಯ್ ತಲೆಗೆಲೆ ಕೆಟ್ಟಿದ್ದೇನೆಯ, ಅವಳೇ ನಿನ್ನ ಹೆಂಡತಿ ಅಂತ ಹೇಳಿದಾಗ, ಇಲ್ಲ ಇದ್ಯಾರು ಅಂತ ನನಗೆ ಗೊತ್ತೇ ಇಲ್ಲ, ನನ್ನ ಹೆಂಡತಿ ಹೆಸರು ಮೀರಾ. ಅಲ್ಲಿರೋ ಹುಡುಗಿ ಹೇಳ್ತಾಳೆ, ನಾನು ಕೂಡ ಮೀರಾ, ಇವಳು ನನ್ನ ಹೆಂಡತಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಇರಿ ಇರಿ ಇಲ್ಲಿ ಗೋಡೆ ಮೇಲಿರೋ ಫೋಟೋ ತೋರಿಸ್ತೀನಿ ಅಂತ ಮಗಳ ಜೊತೆಗೆ ಇರೋ ತನ್ನ ಹೆಂಡತಿಯ ಫೋಟೋ ತೋರ್ಸಕ್ ಹೋಗ್ತಾನೆ. ಅಲ್ಲಿ ಕೂಡ ಇದೇ ಹೆಂಗಸಿದಾಳೆ. ಇಲ್ಲೇನೋ ಟ್ರ್ಯಾಪ್ ಇದೆ, ಇರಿ ಇರಿ, ನನ್ನ ಹೆಂಡತಿ ಕೆಲಸ ಮಾಡ್ತಾ ಇದ್ದಿದ್ದು ಯಾವುದೋ ಒಂದು ಆರ್ಗನೈಸೇಷನ್ ಅಲ್ಲಿ, ಗೂಗಲಲ್ಲಿ ಅವರ ಡೀಟೇಲ್ಸ್ ಇದೆ ಇರಿ ಅಂತ ಗೂಗಲ್ ಸರ್ಚ್ ಮಾಡ್ತಾನೆ. ಅಲ್ಲಿ ಕೂಡ ಇವಳೇ ಇದ್ದಾಳೆ.
ಇದೆಲ್ಲ ಟ್ರ್ಯಾಪು, ನಾನು ನಿಮಗೆ ಮದುವೆ ಆಲ್ಬಮ್ ತೋರಿಸ್ತೀನಿ ಅಂತ ಹುಡುಕಾಟ ಶುರು ಮಾಡ್ತಾನೆ. ಅವಳೇ ಕೇಳ್ತಾಳೆ, ಏನೋ ಹುಡುಕ್ತಾ ಇದ್ದೀರಾ, ಈ ಮನೆಯಲ್ಲಿ ಏನೇನು ಎಲ್ಲೆಲ್ಲಿರುತ್ತೆ ಅಂತ ನನಗೆ ಮಾತ್ರ ಗೊತ್ತಿರುತ್ತೆ, ಮದುವೆ ಆಲ್ಬಮ್ ಅಲ್ವಾ ಅಲ್ಲಿದೆ ಅಂತ ಹೇಳ್ತಾಳೆ. ಅಲ್ಲಿ ಹುಡುಕಿದಾಗ ಮದುವೆ ಆಲ್ಬಮ್ ಕೂಡ ಸಿಗುತ್ತೆ. ಆ್ಯಂಡು ಇವನ ಪಕ್ಕದಲ್ಲಿ ನಿಂತಿದ್ದು ಕೂಡ ಇದೇ ಹುಡುಗಿ, ಆದರೆ ಅವನು ಮಾತ್ರ ಇವಳು ನನ್ನ ಹೆಂಡತಿ ಅಲ್ಲ. ಈ ಥರ ಹೋಗೋ ಕಥೆ ಇದು. ಅವನು ಫೇಮಸ್ ಲಾಯರ್ ಆಗಿರ್ಬೋದು, ಆದರೆ ಅವನಿಗೀಗ ಆಕೆ ನನ್ನ ಹೆಂಡತಿಯಲ್ಲ ಅನ್ನೋದನ್ನು ಪ್ರೂವ್ ಮಾಡಿಕೊಳ್ಳೋ ಒಂದು ಅನಿವಾರ್ಯತೆ ಬಂದ್ಬಿಟ್ಟಿದೆ. ಯಾಕೆ ಅವನು ಒಪ್ಪಕ್ಕೆ ರೆಡಿನೇ ಇಲ್ಲ. ಮಧ್ಯದಲ್ಲಿ ಹೇಳ್ತಾರೆ, ನೀನು ಸರಿಯಾಗಿ ಮೆಡಿಸಿನ್ ತಗೊಂಡಿಲ್ಲ, ನಿಂಗೆ ಎರಡು ವರ್ಷದಿಂದ ತಲೆದೇನೋ ಸಮಸ್ಯೆ ಇದೆ, ತೀರಾ ಬೊಪ್ಪನಳ್ಳಿ ಹೆಂಗೆ ಆಡ್ತಾ ಇದೀಯ, ಸೊ ಏನು ಮಾಡಬೇಕು ನೀನು ಈಗ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು, ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಇದ್ದಾರೆ ಅಂತ ಡಾಕ್ಟ್ರು ಕೂಡ ಬರ್ತಾರೆ. ಏನೇ ಮಾಡಿದ್ರು ಕೂಡ, ಎಲ್ಲೇ ಹೋದ್ರು ಕೂಡ ಅವಳು ಅವನ ಹೆಂಡತಿ ಅಲ್ಲ ಅಂತ ಪ್ರೂವ್ ಮಾಡೋಕೆ ಸಾಕ್ಷಿಗಳೇ ಸಿಗೋದಿಲ್ಲ, ಅಷ್ಟು ಗುದ್ದಾಡ್ತಾರೆ. ಈ ವೆಬ್ ಸೀರೀಸು ನನಗೆ ತುಂಬ ಇಷ್ಟ ಆಗಿದೆ. ಏನಕ್ಕೆ ಅಂದರೆ ತುಂಬ ಶಾರ್ಟ್ ಶಾರ್ಟ್ ಎಪಿಸೋಡ್ಗಳು ಕ್ವಿಕ್ಕಾಗಿ ಮುಗ್ದೋಗುತ್ತೆ. ಇವ್ನು ನಿಜಕ್ಕೂ ಟ್ರ್ಯಾಪ್ ಆಗಿದ್ದಾನ ಅಥವಾ ಮಾನಸಿಕನ, ಅಸಲಿ ಸತ್ಯ ಏನು, ಅಸಲಿ ಹೆಂಡತಿ ಯಾರು, ಹೆಂಡತಿ ಅಂತ ಹೇಳ್ಕೊಂಡು ಬಂದಿರೋರು ಯಾರು, ಬಂದಿರೋ ಕಾರಣ ಏನು, ಇದೆಲ್ಲವೂ ಗೊತ್ತಾಗಬೇಕು ಅಂದರೆ ಈ ವೆಬ್ ಸೀರೀಸನ್ನು ನೀವು ನೋಡಬೇಕಾಗತ್ತೆ. ಇದೆಲ್ಲಿ ಸಿಗುತ್ತೆ? ಜಿ ಫೈವ್ ಅಲ್ಲಿ ಸಿಗುತ್ತೆ. ಫಾಸ್ಟಾಗಿ ಹೋಗುತ್ತೆ, ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ನನಗೆ ಕತೆ ಇಷ್ಟ ಆಯಿತು, ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು, ತಗೊಂಡು ಹೋಗಿರೋ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಈಗ ಆಲ್ರೆಡಿ ಏ ನೋಡ್ಬಿಟ್ಟಿದ್ದೀನಿ ನಾನು ಇದನ್ನ ಅನ್ನೋರು ಮತ್ತೆ ನೋಡೋಕೆ ಹೋಗಬೇಡಿ, ಸುಮ್ಮನೆ ಟೈಮ್ ವೇಸ್ಟ್. ಬೇರೆ ಯಾವುದಾದ್ರೂ ಒಂದು ನೋಡಿ, ಹಾಗೆ ಇನ್ಯಾವುದಾದ್ರೂ ಒಳ್ಳೇದೊಂದು ಸೀರೀಸ್ ಆಗಲಿ ಸಿನಿಮಾ ಆಗಲಿ ಇದ್ದರೆ ನನಗೊಂಚೂರು ಸಜೆಸ್ಟ್ ಮಾಡಿ ಪ್ಲೀಸ್.